ಅಸ್ಸಲಾಮು ಅಲೈಕುಮ್. ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ಸೊ ಒಂದು ಫ್ರೈ ಪ್ಯಾನ್ ಇಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ. ಇದಕ್ಕೆ ಎಗ್ ಮಸಾಲೆ ಅಂತಾರೆ, ಮೊಟ್ಟೆ ಮಸಾಲ ಅಂತಾರೆ, ಯಾವ ಯಾವ ರೀತಿಯಲ್ಲಿಯೂ ಕರಿಬೋದು. ನೀರುಳ್ಳಿ ಹಾಕಿ, ನೀರುಳ್ಳಿ ಉದ್ದ ಉದ್ದ ಕಟ್ ಮಾಡಿ, ಸಣ್ಣ ಸಣ್ಣ ಕಟ್ ಮಾಡಬೇಡಿ, ಉದ್ದುದ್ದ ಕಟ್ ಮಾಡಬೇಕು. ಸ್ವಲ್ಪ ನೀರುಳ್ಳಿ ಜಾಸ್ತಿ ಹಾಕಬೇಕು. ನಾನಿವಾಗ ನಾಲ್ಕು ಮೊಟ್ಟೆದ್ದು ಮಾಡೋದು, ಯಾಕಂದರೆ ನನ್ನ ಹಸ್ಬೆಂಡ್ಗೆ ಮತ್ತು ನನ್ನ ತಂಗಿಯ ಹಸ್ಬೆಂಡ್ಗೆ, ಯಾಕಂದರೆ ಅವರಿಬ್ಬರು ಮೀನು ಸಾರು ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವ್ರಿಗೋಸ್ಕರ ಸ್ವಲ್ಪನೇ ಮಾಡ್ತಾ ಇದ್ದೇನೆ. ಸ್ವಲ್ಪ ಮೆಣಸಿನ್ಕಾಯಿ ಎರಡು ಮತ್ತು ಟೊಮೆಟೊ ಒಂದು ಹಾಕಿ ಒಳ್ಳೆ ಮಾಡಿ ಫ್ರೈ ಆಗಬೇಕು. ಮತ್ತು ಸ್ವಲ್ಪ ಅದಕ್ಕೆ ಎಣ್ಣೆ ಜಾಸ್ತಿ, ಸ್ವಲ್ಪ ಉಪ್ಪು ಹಾಕಿ ಒಂದು ಅರ್ಧ ಚಮಚ. ಮತ್ತು ನೀರುಳ್ಳಿ ನಾನು ಎರಡು ಹಾಕಿದ್ದೇನೆ, ಟೊಮೆಟೊ ಒಂದು, ಕಾಯಿ ಮೆಣಸು ಎರಡು ಹಾಕಿದ್ದೇನೆ. ಯಾಕಂದರೆ ನಮ್ಮದವರು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು. ಸ್ವಲ್ಪ ಹಳದಿ ಪೌಡರ್, ಅರಶಿನ ಹುಡಿ, ಸ್ವಲ್ಪ ಕೊತ್ತಂಬರಿ ಹುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹುಡಿ. ಗರಂ ಮಸಾಲೆ ಇಲ್ಲಾದರೆ ಚಾಟ್ ಮಸಾಲನೂ ಹಾಕ್ಬೋದು, ಬಟ್ ನಾನು ಹಾಕ್ತಾ ಇದ್ದೇನೆ ಗರಂ ಮಸಾಲ. ಸೊ ನಾನು ಅಮ್ಮನ ಮನೆಯಲ್ಲಿದ್ದೇನೆ, ನನ್ನ ಮಗುಗೆ ಹುಷಾರಿಲ್ಲ. ಸೊ ದುವಾ ಮಾಡಿ ನನ್ನ ಮಗು ಹುಷಾರಾಗಲಿಕ್ಕೆ. ನನಗೆ ಸ್ವಲ್ಪ ಜ್ವರ, ವಾಮಿಟ್ ಎಲ್ಲ ಇದೆ. ಸ್ವಲ್ಪ ರೆಡ್ ಆಗುವ ತನಕ ತುಂಬ ಒಳ್ಳೆ ಫ್ರೈ ಮಾಡಿ, ಎಣ್ಣೆ ಬಿಡ್ತಾ ಬರ್ತದೆ, ಅಷ್ಟು ತನಕ ಒಳ್ಳೆ ಫ್ರೈ ಮಾಡಿ, ತುಂಬ ಒಳ್ಳೆ ಟೇಸ್ಟ್ ಆಗುತ್ತೆ. ಮತ್ತು ಗಂಜಿಗೆ ಮತ್ತು ಪದಾರ್ಥ ಇಲ್ಲ ಅಂದರೆ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಬರೋ ಮುಂಚೆ ಇದೆರಡು ಮೊಟ್ಟೆ ತಗೊಂಡು ಬನ್ನಿ, ಈ ಥರ ಮಾಡಿ ಒಳ್ಳೆಯಾಗಿ ಊಟ ಸೇರುತ್ತೆ. ಮತ್ತು ಮೊಟ್ಟೆ ಈ ಥರ ಹಾಕಬೇಕು, ಒಡ್ ಒಡೆದ್ಬಾರ್ದು, ಮೆಲ್ಲನೆ ಹಾಕಿ. ಮತ್ತು ತುಂಬ ಒಳ್ಳೆ ಟೇಸ್ಟ್ ಆಗುತ್ತೆ. ನನ್ನ ಸೌಂಡೆಲ್ಲ ಬರ್ತಾ ಇರ್ಬೋದು, ಯಾಕಂದರೆ ನಾನು ಅಮ್ಮನ ಮನೇಲಿದ್ದೆ. ಅದರ ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಅದರ ಮೇಲೆ ಸ್ವಲ್ಪ ಮೆಣಸಿನ ಹುಡಿ ಹಾಕಿ, ಮತ್ತು ಅದರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕಿತ್ತು, ಬಟ್ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ಸೊ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಈ ಥರ ನೋಡಿ, ನಿಮಗೆ ಹಾಫ್ ಫೈಲ್ ಬೇಕಿದ್ದರೆ ಇದೇ ಥರ ಇಟ್ಟರೆ ಆಯಿತು. ಹಾಫ್ ಫೈಲ್ ಬೇಡ ಅಂದರೆ ಒಂದು ಫೈವ್ ಮಿನಿಟ್ಟು ಮತ್ತೆ ಕುಕ್ ಮಾಡಿ. ಟ್ರೈನ್ ಹೋಗ್ತಾ ಉಂಟು, ಸೌಂಡ್ ಬರ್ಬೋದು ನಿಮಗೆ.
ಸೊ ಫಿರ್ ಒಂದು ಫಿರ್ ಫೈವ್ ಮಿನಿಟ್ ಇಟ್ಟಿದ್ದೆ ನಾನು, ಒಳ್ಳೆ ಕುಕ್ಕಾಗಲಿ ಅಂತ. ಇದೇ ಥರ ಒಳ್ಳೆ ಕಟ್ ಮಾಡಿದರೆ ಆಯಿತು. ನಿಮಗೆ ಎಷ್ಟು ಮೊಟ್ಟೆ ಬೇಕು ಅಷ್ಟು ಮೊಟ್ಟೆ ಹಾಕಿ, ಎಷ್ಟು ಒಬ್ಬೊಬ್ಬರಿಗೆ ಒಂದೊಂದು ಮೊಟ್ಟೆ ಪೀಸ್ ಕೊಡಿ, ತುಂಬ ಒಳ್ಳೆ ರುಚಿಯಾಗುತ್ತೆ. ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಇತ್ತು ಅಂತ ರುಚಿ. ಊಟಕ್ಕೆಲ್ಲ ಸೂಪರ್ ಆಗುತ್ತೆ. ಜಾಸ್ತಿ ಟೈಮ್ ತೆಗೆಯಲ್ಲ, ಒಂದು ಟೆನ್ ಮಿನಿಟ್ಸಲ್ಲಿ ಆಗುತ್ತೆ. ಪದಾರ್ಥ ಏನು ಮಾಡೋದು ಅಂತ ಯೋಚನೆ ಮಾಡಬೇಡಿ. ಎರಡು ಎಗ್ ತಗೊಂಡು ಬನ್ನಿ, ಮೊಟ್ಟೆ ತಗೊಂಡು ಬನ್ನಿ. ನೋಡಿ, ನಾನು ಉಲ್ಟಾ ಮಾಡಿ ನಿಮಗೆ ತೋರಿಸಿದೆ ಯಾವ ಥರ ನೀರುಳ್ಳಿ ಬೆಂದಿದೆ ಅಂತ.